ಮಾಧ್ಯಮದ ಸ್ನೇಹಿತರ ಮೂಲಕ ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ದಯವಿಟ್ಟು ಅಧಿಕಾರಕ್ಕಾಗಿ ನಾಯಿ ನರಿಗಳಂತೆ ನೀವು ಕಿತ್ತಾಡ್ತಾ ಇದ್ರಿ ಅದನ್ನ ಬಂದ್ ಮಾಡ್ರಿ ಯಾರು ಮುಖ್ಯಮಂತ್ರಿ ಆಗ್ರಿ ರಾಜ್ಯಕ್ಕೆ ಒಳ್ಳೆ ಆಡಳಿತ ಕೊಡ್ರಿ ಜನ ನಿಮ್ಗೆ ನೂರ ಮೂವತ್ತಾರು ಸೀಟ್ ಕೊಟ್ಟಾರ ಇಲ್ಲ ಅಂತಂದ್ರ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗೋದು ಬಹಳ ಸೂಕ್ತ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ ಬಹಳ ಡಿಟೇಲ್ ಹೋಗುದಿಲ್ಲ ಈ ಸರ್ಕಾರ ಹೇಳ್ತದ ನಾನು ದಲಿತರ ಸರ್ಕಾರ ನಾನು ಹಿಂದುಳಿದವರ ಸರ್ಕಾರ ಅಂತ ಈ ಸರ್ಕಾರ ಹೇಳ್ತಾರೆ ಈ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಎಂಟ ಎಂಟು ನಿಗಮಗಳದಾವ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಇರ್ಬೋದು ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಇರ್ಬೋದು ಬಾಬು ಜಗಜೀವನ್ ರಾಮ್ ಅಭಿವೃದ್ಧಿ ನಿಗಮ ಇರ್ಬೋದು ಆದಿಜಾಂಬವ ಅಭಿವೃದ್ಧಿ ನಿಗಮ ಇರ್ಬೋದು ಅಥವಾ ಗೋವಿ ನಿಗಮ ಇರ್ಬೋದು ಅಥವಾ ಅಲಿಮಾರಿ ನಿಗಮ ಇರ್ಬೋದು ಬಂಜಾರ ನಿಗಮ ಇರ್ಬೋದು ಇಲ್ಲ ದಲಿತರಿಗೆ ಸಂಬಂಧಪಟ್ಟಂಥ ಹಲವಾರು ನಿಗಮಗಳದಾವ ನಿಮ್ಮ ಬಜೆಟ್ ಬಜೆಟ್ನಲ್ಲಿ ನೀವು ಘೋಷಣೆ ಮಾಡಿದಿರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರೊಳಗೆ ನಾವು ಎಂಟುನೂರು ಕೋಟಿ ರೂಪಾಯಿ ಕೊಡ್ತೇವೆ ಅಂತ ನೀವು ಎಷ್ಟು ದುಡ್ಡು ಬಿಡುಗಡೆ ಮಾಡಿದ್ರಿ ಅನ್ನೋ ಜನರಿಗೆ ಹೇಳ್ಬೇಕಲ್ಲ ಈ ಸರ್ಕಾರದ ಅನೇಕ ಮಂತ್ರಿಗಳು ನಾವು ಎಸ್ ಟಿ ನಾವು ಎಸ್ ಸಿ ನಾವು ದಲಿತರು ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಿಲ್ಲ ಮಂತ್ರಿಗಳು ನಿಮಗೆ ನಾಚಿಕೆ ಆಗ್ಬೇಕಲ್ಲ ನಿಮ್ಮ ಸಮಾಜದವರಿಗೆ ಎಷ್ಟು ದುಡ್ಡು ಕೊಡ್ತೇನೆ ಅಂತ ಸರ್ಕಾರ ಕೊಟ್ಟಿಲ್ಲ ನೀವು ಯಾಕೆ ಬಾಯಿ ಮುಚ್ಕೊಂದು ಕುಂತೀರಿ ಕೇಳ್ಬೇಕಲ್ಲ ಈ ಸರ್ಕಾರಕ್ಕೆ ಎಂಟುನೂರು ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಹೇಳಿರಿ ಒಂದು ರೂಪಾಯಿ ಕೊಟ್ಟಿಲ್ಲ ಅಂತೇಳಿ ವಾಲ್ಮೀಕಿ ನಿಗಮ ಹಗರಣ ದೊಡ್ಡ ಪ್ರಮಾಣ ಯಾವ ಎಸ್ ಟಿ ಎಂ ಎಲ್ ಎಸ್ ಟಿ ಮಂತ್ರಿ ಯಾರೂ ಮಾತಾಡಲಿಲ್ಲ ನಿಮ್ಗೆ ಏನು ಜವಾಬ್ದಾರಿ ಇಲ್ವಾ ಸರ್ಕಾರದಾಗಿದ್ದವ್ರಿಗೆ ಹೀಗಾಗಿ ಸಮಾಜದ ಜನ ಕೂಡ ಇದ್ರ ಬಗ್ಗೆ ಯೋಚನೆ ಮಾಡಬೇಕಾದಂತ ಅಗತ್ಯ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ತಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ ಅದನ್ನು ಹೊರತುಪಡಿಸಿ ವೋಟ್ ಬ್ಯಾಂಕ್ ರಾಜಕಾರಣ ಮಾಡೋ ದೃಷ್ಟಿಯಿಂದ ಇತ್ತೀಚೆಗೆ ಅರವತ್ತೇಳು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ ಮೊದಲು ಶಾದಿ ಮಹಲ್ ಅಂತ ಕೊಟ್ಟರು ಈಗ ಆ ಮಲ್ಟಿ ಪರ್ಪಸ್ ಕಾಂಪ್ಲೆಕ್ಸ್ ಅಂತ ಕೊಡ್ತಾ ಇದ್ದಾರೆ ಜಿಲ್ಲಾ ಮಟ್ಟದಾಗ ಎರಡು ಕೋಟಿ ರೂಪಾಯಿ ತಾಲೂಕಾ ಮಟ್ಟದಾಗ ಒಂದು ಕೋಟಿ ರೂಪಾಯಿ ಹಂಗಾರೆ ಇದಕ್ಕೆಲ್ಲಿ ದುಡ್ಡು ಬಂತು ನೀವು ಆ ಸಮಾಜದ ಪ್ರತಿನಿಧಿ ಅಂತ ಹೇಳ್ಕೊಂಡು ಅವ್ರು ನೀವು ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ಅನ್ನೋದು ನನ್ನ ಪ್ರಶ್ನೆ ಅದ ನೀವೆಲ್ಲ ಕಡೆ ಆ ಸಮಾಜ ಜನರಿಗೆ ಅನ್ಯಾಯ ಆಗ್ತಾ ಇದೆ ಅದನ್ನ ಭಾರತೀಯ ಜನತಾ ಪಾರ್ಟಿ ಒಬ್ಬ ಸಂಸದನಾಗಿ ನಾನು ಎತ್ತಲಿಕ್ಕೆ ಬಯಸ್ತೇನೆ ದಯವಿಟ್ಟು ಇದಕ್ಕೆ ಉತ್ತರ ಕೊಡಬೇಕಾಗ್ತದೆ ಸರ್ಕಾರ ಉತ್ತರ ಕೊಡಬೇಕು ಆ ಸಮುದಾಯಕ್ಕೆ ಸಂಬಂಧಪಟ್ಟಂತ ಸಚಿವರು ಸಂಸದರು ಶಾಸಕರು ಕೂಡ ಉತ್ತರ ಕೊಡಬೇಕಾದಂತಹ ಅಗತ್ಯ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮ ಮೂಲಕ ನಾನು ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ಹೀಗಾಗಿ ಈ ಸರ್ಕಾರ ಬಿದ್ದು ಹೋಗಿದೆ ಈ ಸರ್ಕಾರ ಕುಸಿದು ಹೋಗಿದೆ ಸರ್ಕಾರದ ವ್ಯವಸ್ಥೆ ಸರಿ ಇಲ್ಲ ದಯವಿಟ್ಟು ಈ ಸರ್ಕಾರದ ವ್ಯವಸ್ಥೆಯನ್ನು ಸರಿ ಮಾಡಿಕೊಡ್ರಿ ಇಲ್ಲ ನೀವು ಮನೆಗೆ ಹೋಗ್ರಿ ಅನ್ನುವಂಥ ಆಗ್ರಹವನ್ನು ತಮ್ಮ ಮೂಲಕ ನಾನು ಮಾಡ್ಲಿಕ್ಕೆ ಬಯಸ್ತೇನೆ